ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ ಕಾಳಿ ಗಂಡ ವೀರ ಭದ್ರ. ಬಲ್ಲರೆ ಬಪ್ಪರೆ ರುದ್ರ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾತ್ತು ಎನ್ನುತ್ತಾ ಶ್ರೀ ಮಹಾ ದೇವನನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಬಲ್ಲರೇ ಬಲ್ಲರೆ ಬಲ್ಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ ಕಾಳಿ ಗಂಡ ವೀರ ಭದ್ರ. ಬಲ್ಲರೇ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ. ತುಪ್ಪ ಕೊಟ್ಟರೂ ಬೇಡ ಜ್ಞಾನವಿಲ್ಲವರ ಸಂಗ, ಏನು ಕೊಟ್ಟರೂ ಬೇಡ. ಬಲ್ಲರೇ ಬಲ ಬಲ್ಲರೆ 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 ಬಲ ಬಲ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ಬಲ್ಲರೇ ಬಲ್ಲರ ಬಲ ಬಲ್ಲರ ಬಲ ಬಲ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ. ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ ಶಿವರುದ್ರ. ಬಲ್ಲರೆ ಬಪ್ಪರೆ ರುದ್ರ. ಶಿವಂ ಸತ್ವಂ ಯಜಾಮಾಮಿ ಸುಗಂಧಿ ತುಷ್ಟಿವರ್ಧನಂ ದುರ್ವಾರ್ವಿಕ ವಿವಂದನ ವಿಯ್ಯಾಂ ದೃಷ್ಟಿ ಮಾಮಿಕಾತ್ತು ಎನ್ನುತ್ತ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಬಸವಣ್ಣ ಬಸವೇಶ್ವರ ಬಸರುದ್ರ ಬಸದೇವ ಬಲರೇ ಬಸರಾಜ ಬಸವಣ್ಣ ಬಸರುದ್ರ ಬಸವರಾಜ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ ಶಿವರುದ್ರ ಮಾರುದ್ರ ಶಿವರುದ್ರ ಮಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ ಕಾಳಿ ಗಂಡ ವೀರ ಭದ್ರ. ಬಲ್ಲರೆ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ ರುದ್ರ.
ಬಲ್ಲರೆ ಬಲ್ಲರೆ ಬಲ್ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ರುದ್ರ. ಬಲ್ಲರೆ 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 ಬಲ ಬಲ್ಲರೆ ಬಲ ಬಲ್ಲರೆ ಬಲ ಬಲ್ಲರೆ ರುದ್ರ. ಶಿವರುದ್ರ. ಬೆಳಗ್ಗೆ.